ಕೋರಮಂಗಲ ಎಂಬುದು ಇಂದಿನ ಬೆಂಗಳೂರು ಬೇಗ ಬೆಳೀತಾ ಇರುವ ಭಾಗಗಳಲ್ಲಿ ಒಂದು. ಇಲ್ಲಿ ಭಾರತದಲ್ಲಿಂದ ಜನರು ಬಂದು ನೆಲೆಸಿದ್ದಾರೆ. ನಾವೆಲ್ಲರೂ ಸಹಭಾವದಿಂದ ಬದುಕಬೇಕು ಎನ್ನುವುದು ನಮ್ಮ ಸಂಸ್ಕೃತಿಯ ಮೂಲ ತತ್ವ. ಆದರೆ ಈ ಸಹಾನುಭಾವವನ್ನು ಕೆಲವರು ದುರುಪಯೋಗ ಪಡಿಸಿಕೊಳ್ತಿದ್ದಾರೆ ಎಂಬುದು ದುಃಖದ ವಿಷಯ. ಇತ್ತೀಚೆಗೊಂದು ಘಟನೆ ಕೋರಮಂಗಲದಲ್ಲಿ ಕಂಡುಬಂದಿದೆ. ಇಲ್ಲಿ ನೆಲೆಸಿರುವ ಒಬ್ಬ ಪರಭಾಷಿಕ ನಾನು ಕನ್ನಡ ಕಲಿಯಲ್ಲ, ಕನ್ನಡದಲ್ಲಿ ಮಾತನಾಡಲ್ಲ ಅಂತ ಧೈರ್ಯವಾಗಿ ಹೇಳಿದ. ಇದು ಅವನು ವೈಯಕ್ತಿಕ ಅಭಿಪ್ರಾಯವಾಗಿರಬಹುದು. ಆದರೆ ಈ ಭೂಮಿಯಲ್ಲಿ ಬದುಕ್ತಾ ಇರುವವನು ಮಾತನಾಡುವ ರೀತಿ ಅವನ ಒಂದು ಆತ್ಮ ಸಂಸ್ಕೃತಿಯನ್ನು ಸ್ಪಷ್ಟಪಡಿಸುತ್ತೆ. ಇದು ಕೇವಲ ಭಾಷೆಯ ವಿಷಯವಲ್ಲ, ಇದು ಆತ್ಮ ಗೌರವದ ವಿಷಯ. ನಮ್ಮ ನಾಡಿನಲ್ಲಿ, ನಮ್ಮ ನೆಲದಲ್ಲಿ ನಮ್ಮ ಭಾಷೆಗೂ ಒಂದು ಯಥೋಚಿತ ಒಂದು ಗೌರವ ಸಿಗಬೇಕು. ಯಥೋಚಿತ ಗೌರವ ಸಿಕ್ಕಾಗ ಮಾತ್ರ ಅದಕ್ಕೆ ಬೆಲೆ. ಕನ್ನಡ ಕೇವಲ ಭಾಷೆಯಲ್ಲ, ಅದು ನೂರಾರು ವರ್ಷಗಳ ಸಾಂಸ್ಕೃತಿಕ ಪರಂಪರೆಯ ಪ್ರತೀಕ. ಇಲ್ಲಿ ನೆಲೆಸಿರುವ ಪ್ರತಿಯೊಬ್ಬರು ಕನಿಷ್ಠ ನಮ್ಮ ಭಾಷೆಗೆ ಗೌರವ ತೋರಿಸುವ ನೈತಿಕ ಹೊಣೆಗಾರಿಕೆ ಹೊಂದಿರಬೇಕು. ಪರಭಾಷಿಕರು ಕನ್ನಡ ಕಲಿಯಬೇಕು ಎಂಬುದು ಒತ್ತಾಯವಲ್ಲ, ಅದು ಅವರ ನಮ್ಮ ಸಮಾಜದೊಂದಿಗೆ ಬೆರೆತು ಬೆಳೆಯುವ ಸಂಕೇತ. ನಾವು ಅವರಿಗೆ ನಮ್ಮ ಮನೆಯ ಬಾಗಿಲು ತೆರೆದಿದ್ದೇವೆ. ಆದ್ದರಿಂದ ನಾವು ಕೇಳ್ತಾ ಇರುವುದು ಕೇವಲ ನಮ್ಮ ಭಾಷೆಯೊಂದಿಗಿನ ಗೌರವ ಮಾತ್ರ. ನಾನು ಕಲಿಯಲ್ಲ ಎನ್ನುವ ಥಟ್ಟನೆ ಅಹಂಕಾರವಿಲ್ಲದ ಮತ್ತೇನು? ಇಂಥವರು ಒಂದು ರಾಜ್ಯದಲ್ಲಿ ನೆಲೆಸಿಕೊಂಡು ಆ ರಾಜ್ಯದ ಮೂಲಭೂತ ಸಂಸ್ಕೃತಿಯನ್ನು ನಿರ್ಲಕ್ಷಿಸುವಂತಾಗುವುದು ಅಸಹನೀಯ. ಈ ನಮ್ಮ ಭಾಷೆ ನಮ್ಮ ಹೃದಯ, ಇದರ ವಿರೋಧ ಒಂದು ಜನಾಂಗಕ್ಕೆ ವಿರೋಧಕ್ಕೆ ಸಮಾನ. ತಾವು ಎಲ್ಲಿಂದ ಬಂದರೂ ಇರಲಿ, ಇಲ್ಲಿ ನೆಲೆಸಿದ ಮೇಲೆ ಇಲ್ಲಿನ ಭಾಷೆ, ಸಂಸ್ಕೃತಿಯ ಜನರ ಬಗ್ಗೆ ಗೌರವ ಇರಬೇಕು ಅಷ್ಟೇ. ಕನ್ನಡ ಬರೋದಿಲ್ಲ ಅಂತ ಅನ್ಬಾರ್ದು. ಆದರೆ ಕನಿಷ್ಠ ನಾನು ಕಲಿಯಲ್ಲ ಎನ್ನುವುದು ತಪ್ಪು. ನಾವು ಎಲ್ಲರನ್ನ ಸ್ವಾಗತಿಸ್ತೇವೆ, ಆದರೆ ನಮ್ಮನ್ನು ನಿರ್ಲಕ್ಷಿಸುವವರಿಗೆ ನಾವು ಬುದ್ಧಿಯನ್ನು ಕಲಿಸೇ ಕಲಿಸ್ತೇವೆ.
ಬೈದಿದ್ರೆ ಕೆನ್ನೆ ಹೊಡಿತೀನಿ ಅವ್ನಿಗೆ, ರೆಸ್ಪೆಕ್ಟ್ ಕೊಡಪ್ಪ ಅಂತ.
ಏನು ಮರ್ಯಾದೆ ಬೇಡ.
ನಾನ್ ಕೇಳಿದ್ದಷ್ಟೇ.
ಏನು ಅಂದ್ರೆ ಮರ್ಯಾದಿನ ಅದು? ಏನು ಅಂದ್ರೆ ಮರ್ಯಾದಿನ?
ಕನ್ನಡದ ಬಗ್ಗೆ ನಾನ್ ಕೇಳಿದ್, ಬೇರೆ ಏನು ಕೇಳ್ತಾ ಇಲ್ಲ.
ನಾನು ಅದನ್ನೇ ಹೇಳ್ತಾ ಇರೋದು ಗುರು.
ನೀನು ಹಂಗೆ ಅಂತ ಇದ್ದೆ, ಕನ್ನಡ ಕಲಿಬೇಕು ಅಂತ ಯಾಕೆ ಮಾತಾಡ್ಬೇಕು ಅಂತ ಹೇಳ್ತಾ ಇದೀಯಾ?
ಎಲ್ಲಾರು ಕಲಿಬೇಕಂತ ಅವಶ್ಯಕತೆ ಇಲ್ಲ.
ಕಲೀಲೇಬೇಕು ಇಲ್ಲಿ ಇದ್ಮೇಲೆ ಕಲೀಲೇಬೇಕು.
ಇಲ್ಲಿದ್ದಾಗ ನೀವು ಕಲ್ತಿದ್ದೀರಾ? ನೀವು ಕಲ್ತಿದ್ದೀರಾ?
ನಾವು ಮಾತಾಡ್ತೀವಿ ಕನ್ನಡ.
ಎಷ್ಟೋದಿದ್ದೀರಾ? ಎಷ್ಟೋದಿದ್ದೀರಾ ಕನ್ನಡದಲ್ಲಿ?
ಒಂದ್ ನಿಮಿಷ, ನೀವು ಹೇಳಿದ್ರಲ್ಲ ಅಪ್ಪನ ಮಾತು, ನಿಮ್ಮ ಮಗ ಏನಂತ ಗೊತ್ತಾ, ಯಾಕೆ ಕಲಿಯಲ್ಲ ಅಂತ ಅಂದ್ಬಿಟ್ಟನು.
ಅವನಿಗೆಲ್ಲ ಕನ್ನಡ
ಈ ತರ ಹೇಳಲ್ಲ ಸರ್, ತಿನ್ನೋದಿಲ್ಲಂತೆ ಎಲ್ಲ ಅಂತೆ, ಕನ್ನಡ ಬೇಡ ಅಂತ.
ಕಲಿಯಲ್ಲ ಅಂದ್ಬಿಟ್ಟು ನಾನು ಹೇಳ್ತೀನಿ ಗುರು.
ಯಾರು
ಯಾರು ಹೇಳಿದ್ದು ನಾನು ಕನ್ನಡ ಬೇಡ ಅಂದ?
ನೀನ್ ಅಂದಲ್ಲಪ್ಪ, ನೀನೇನಂದ ಏನಂದಪ್ಪ?
ನಾನು ಕನ್ನಡ ಬೇಡ ಅಂದ? ಕನ್ನಡ ಕಲಿಯೋದ್ ಬೇಡ ಅಂತ ಹೇಳ್ತಾ ಇರೋದು ನಾನು.
ಕನ್ನಡ
ನಾನು ಕಲಿಬೇಕಂತಿಲ್ಲ.
ಅದೇ ಯಾಕೆ ಕಲಿಯಲ್ಲ? ಕಲಿಬೇಕು.
ಅವ ಇಲ್ಲೇ ಹುಟ್ಟಿ ಬೆಳೆದಿ ಕನ್ನಡ ಮಾತಾಡ್ತಾನೆ.
ಸುಮ್ಮ ಇರ್ವಾ ಒಂದ್ ನಿಮಿಷ, ನಾನ್ ಮಾತಾಡೋದು ಹೌದು.
ಮಾತಾಡ್ತಾರ ನೋಡು, ಮಾತಾಡ್ತಾರ ನೋಡು, ಕರೆಕ್ಟ್ ಆಗಿ ಮಾತಾಡ್ಬೇಕು.
ಇವಾಗ ಏನ್ ಗುರು ಇವಾಗ?
ಕನ್ನಡದ ಹುಟ್ಟಿದ್ದೀನಿ ನಾನು, ಕನ್ನಡ ಮಣ್ತೀನಿ, ಕಲಿತೀನಿ ಅಂತ ಹೇಳ್ಬೇಕು ನೀನು.
ಹಾ, ಕನ್ನಡದಲ್ಲೇ ಹುಟ್ಟಿರೋದು ನಾನು.
ಮತ್ತೆ ಹೇಳ್ಬೇಕು.
ನಾನ್ ಇವಾಗ ಗೊತ್ತಿಲ್ಲ ಅಂದಾಗ ಮೇಲೆ ಹೆಂಗುರು ಕಲಿತೀನಿ?
ಅಲ್ಲ, ನಿಮ್ಮ ಅಪ್ಪಕ್ಕಿಂತ ಚೆನ್ನಾಗಿ ನೀನೇ ಕನ್ನಡ ಮಾತಾಡ್ತಾ ಇದ್ಯಾ, ನೀನೇ ರೋಪ್ ಆಗ್ತಾ ಇದೀಯ ಇಲ್ಲಿ ಬಂದು.
ಪರವಾಗಿಲ್ಲ, ನಾನ್ ರೋಪ್ ಹಾಕಿ ಹಾಕ್ತೀನಿ.
ನಿಮ್ಗಿಂತ ಚೆನ್ನಾಗಿ ಮಾತಾಡ್ತಾವ್ನೆ.
ಇಲ್ಲ, ಕನ್ನಡ ಮಾತಾಡ್ಬೇಕು ಅಂತ ಏನ್ ಅವಶ್ಯಕತೆ ಏನಿಲ್ಲ ಅಲ್ಲ, ಮಾತಾಡಕ್ ಆಗಲ್ಲ.
ಮಾತಾಡ್ಲೇಬೇಕು, ಮಾತಾಡ್ಲೇಬೇಕು.
I can't talk, I can't talk.
Kannada ಮಾತಾಡ್ಲಿಲ್ಲ ಅಂದ್ರೆ English ಕನ್ನಡದಲ್ಲಿ ಕನ್ನಡ ಮಾತಾಡ್ಲಿಲ್ಲ ಅಂದ್ರೆ ಇಂಗ್ಲಿಷ್ ಕರ್ನಾಟಕದಲ್ಲಿ ಹುಟ್ಟಿರೋದು.
ಬೇರೆ ನೀವೆಲ್ ಸರ್ ಹುಟ್ಟಿರೋದು? ನೀವೆಲ್ಲಿ ಹುಟ್ಟಿರೋದು? ತೋರಿಸಿ ಪ್ರೂಫ್, ಪ್ರೂಫ್ ತೋರಿಸಿ.
ಏನಕ್ಕೆ
ಕರ್ನಾಟಕದಲ್ಲಿ ಹುಟ್ಟಿದಂತ ಪ್ರೂಫ್ ತೋರಿಸ್ಬರು ನನ್ಗೆ.
ಅದಕ್ಕೆ ಪ್ರೂಫ್ ಏನ್ ಬೇಕಾಗಿಲ್ಲ.
ಮತ್ತಿನ್ನೇನ್ ಮಾತಾಡ್ತಿದ್ಯಾ ನೀನು?
ಕನ್ನಡ ಅಂದ್ರೆ ಮುಗೀತು, ಕನ್ನಡ ಬಂದ್ರೆ ಮುಗೀತು ಕರ್ನಾಟಕ ಅಂತ.
ಆಯ್ತು ಹೋಗು. ಇವಾಗ ಏನ್ ಇವಾಗ? ಇಲ್ಲ, ಇವಾಗ ಏನ್ ಇವಾಗ?
ನೀ ಕನ್ನಡ ರೆಸ್ಪೆಕ್ಟ್ ಯಾಕೆ ಕೊಟ್ಟಿಲ್ಲ ನೀನು?
ಇವಾಗ ಏನ್ ಕೊಡಲ್ಲ ಅಂತ ಹೇಳಿ ನಿನ್ನಗ್ ಕೊಡಲ್ಲ ನಾನು.
ಕನ್ನಡ ನನಗ್ ಬೇಡಪ್ಪ,
ಕನ್ನಡ ರೆಸ್ಪೆಕ್ಟ್
ಅಣ್ಣ
ಕನ್ನಡಕ್ಕೆ ಯಾಕೆ
ಯಾರು ಕೊಡಲ್ಲ?
ಅಣ್ಣ, ಇಲ್ಲಿ ಈಗ ಸ್ಟಾರ್ಟ್ ನಾನು ಮಾತಾಡಲ್ಲ, ಕನ್ನಡ ಮಾತಾಡಲ್ಲ.
ರೆಸ್ಪೆಕ್ಟ್ ಕೊಟ್ಟಿಲ್ಲ ನೀನು?
ಅದೇನ್ ಕಿತ್ಕತಿಯ ಕಿತ್ಕೋ,
ಅಲ್ಲ, ಕನ್ನಡಕ್ಕೆ ಯಾಕೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲಪ್ಪ ನೀನು?
ಕನ್ನಡ ಇವಾಗ ಮಾತಾಡಲ್ಲ ಅಂದ್ರೆ ಏನಪ್ಪ
ಏನ್ ಕಿತ್ಕತಿಯ ಕಿತ್ಕೋ.
ನಾನು ಅದು ವೈಯಕ್ತಿಕ
ಮಾಡ್ತೀಯಾ?
ನಮ್ಮನ್ನ ಯಾರು ಕರ್ಕೊ ಬರ್ತೀಯ
ರೋಪಕ್ಕೆ ಬಂದಿಲ್ಲ.
ಇಲ್ಲ, ಕನ್ನಡ ಮಾತಾಡಲ್ಲ ಅಂದ್ರೆ
ಕರ್ಕಬಾ.
ನಾನು ಕೇಳಿ
ಏನ್ ಮಾಡ್ತೀಯಾ?
ಅಲ್ಲ ಅಣ್ಣ, ಇಲ್ಲಿ ಕೇಳೋಣ ಅಣ್ಣ, ವರ್ಣಣ.
ಹೋಗ್ತೀಯ ನಿಮ್ ಊರ್ಗೆ?
ವರ್ಣಣ.
ನಾನೇನಕ್ಕೆ ಹೋಗ್ಬೇಕು? ನಮ್ಮೂರು ಇದೇ
ನೀ ಕನ್ನಡ
ಅಣ್ಣ, ವರ್ಣಣ.
ಊರು.
ಮಾತಾಡು.
ನಾನು ಇಲ್ಲಿ ಮಾತಾಡ್ತಾ ಇಲ್ವಾ ನಿನ್ನ ಹತ್ರ ಈಗ?
ವರ್ಣಣ, ಇಲ್ಲಿ ಕೇಳು.
ಬರ, ಕನ್ನಡ ಮಾತಾಡಲ್ಲ ಅಂತ ಹೇಳ್ತೀಯಾ?
ವರ್ಣಣ.
ಅದನ್ನೇ ಹೇಳ್ತಾ ಇರೋದು ನಾನು.
ವರ್ಣಣ, ಇಲ್ಲಿ.
ಮಾತಾಡ್ಬೇಕಾಗಿರೋರು ಮಾತಾಡ್ತಾರೆ,
ವರ್ಣಣ.
ಕನ್ನಡ ಮಾತಾಡಪ್ಪ ಅಂತ
ಎಲ್ಲರೂ ಮಾತಾಡ್ಕೊಬೇಕಂತ ಏನು ಅವಶ್ಯಕತೆ ಇಲ್ಲ.
ವರ್ಣಣ, ಇಲ್ಲಿ ಇಲ್ಲಿ ಇಲ್ಲಿ.
ಮಾತಾಡ್ಲೇಬೇಕು.
ಅವನು ಬರೀ ಅದೊಂದ್ ಮಾತಾಡಿದ್ರೆ ಪರವಾಗಿಲ್ಲ.
ಆಗಲ್ಲ, ಆಗಲ್ಲ.
ವರ್ಣಣ.
ಕನ್ನಡ ಮಾತಾಡ್ಲೇಬೇಕು.
ಇಲ್ಲಿ ಎದ್ಬಿಟ್ಟು ಇಲ್ಲಿ ಬೆಳೆದ್ಬಿಟ್ಟು
ರೋಪ್ ಹಾಕ್ತಾರ ನೋಡೋಣ ಬಂದು.
ವರ್ಣಣ, ಅದೊಂದೆಲ್ಲ
ಹಾಗೆ ಆಗ್ತೀನಿ ಗುರು.
ನಿನ್ ಏನಂತ ಗೊತ್ತಾ?
ಮಾತಾಡಿರೋದು. ನಮ್ಮನ್ ಕನ್ನಡ ನಾನ್ ಮಾತಾಡಲ್ಲ.
ನಮ್ಮ ಅಪ್ಪನ್ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ನಾನು ಎಲ್ಲರಿಗೂ ರೂಪ ಹಾಕ್ತೀನಿ ನಾನು.
ಏ, ಅವ್ರ ಅಮ್ಮನ ಮಾತಾಡಲ್ಲ, ಅವ್ರು ನಮ್ಗೆ ಏನ್ ಮಾತಾಡ್ಬೇಕು ಕನ್ನಡದ ಅಂತ ಹೇಳ್ತಾ ಇದಾರೆ ಅವರು.
ಮಾತಾಡ್ಬೇಕು ಅಂತ ಕೇಳ್ತಾವನೆ. ಅಮ್ಮ ಅಂತ ಹೇಳಿ ನೀನು.
ಏ, ಅಮ್ಮನ್ ಬಾತ್ ಅಂತ ಅವ್ರು ಬೈದಿದ್ ನನಗೆ ಅಂತ ಹೇಳ್ತಾ ಇರೋದು ನಾನು. ನಾನ್ ಅಂದಿಲ್ಲ, ಅವ್ರು ಬೈದಿದ್ದು ಅಂತ ಬೈದ್ ಹೇಳ್ತಾ ಇರೋದು.
ಅಲ್ಲ, ನೀನು ಫೋನಲ್ಲಿ ಹೇಳ್ತೀಯ ಕನ್ನಡ ಅಂತ ಏನಂದೆ ಅಂತ.
ಮಾತಾಡು. ಅಯ್ಯೋ, ಅದ್ರಲ್ಲೇನೈತೆ?
ಆಯ್ತು ಆಯ್ತು ಆಯ್ತು.
ರೆಕಾರ್ಡ್ ಇಟ್ಕೊಂಡು ಏನ್ ಮಾಡ್ತೀಯ ಈಗ?
ಏನಂದ್ರ ಕನ್ನಡ ಮಾತಾಡ್ಬೇಕು, ನೀನ್ ಕನ್ನಡ ಮಾತಾಡಲ್ಲ ಯಾಕೆ ಕಲಿಬೇಕು?
ಆಗಲ್ಲ.
ಅಣ್ಣ, ಇಲ್ಲಿ ಕೇಳೋಣ ಅಣ್ಣ, ಹೇಳ್ತೀನಿ ಬಾಣ ಇಲ್ಲಿ ಅಣ್ಣ, ಸ್ಟೋರಿ ಹೇಳ್ತೀನಿ ಅಣ್ಣ, ಇಲ್ಲಿ ಕೇಳಿ ಅಣ್ಣ, ಇಲ್ಲಿ.
ಏ, ಬಿಟ್ರ ನಮ್ಮನ್ನೇ ಓಡಿಸ್ಬಿಡ್ತಾರೆ. ನೀನೇನಣ್ಣ ನೀನು?
ಓಡಿಸ್ತಾರೆ, ಓಡಿಸ್ತಾರೆ.
ನಾವ್ ಖಾಲಿ ಮಾಡ್ಕೊಂಡು ಹೋಗ್ಬೇಕಾಯ್ತದೆ.
ಇಲ್ಲೇ ನೀ ಏನ್ ಯಾವ ಸೈಡ್ ಕನ್ನಡಿಗನು ಅಂತ ಕೇಳ್ತಾನೆ. ಏನ್ ಏನ್ ಸ್ಯಾಟೆ ಕಿತ್ಕತಿ ಏನೋ ಕನ್ನಡಿಗ ಬಂದ್ಬಿಟ್ಟು ಏನ್ ಸ್ಯಾಟೆ ಕಿತ್ಕತಿ ಅಂತ ಕೇಳ್ತಾನೆ.
ನಾವು ರೆಸ್ಪೆಕ್ಟ್ ಕೊಡ್ಲೇಬೇಕು.
ನಾವ್ ಅವ್ನಿಗೆ ಎದುರ್ಕೊಂಡು ಹೋಗ್ಬೇಕಾ? ಆ ನಾನು ಅವ್ರಿಗೆ ಏನು ಮಾತಾಡೇ ಇಲ್ಲ. ನಾನು ನನ್ನ ಅಪ್ಪಂಗೆ ರೆಸ್ಪೆಕ್ಟ್ ಮಾಡ್ದ ಅಂತ ಇದ್ ಮಾಡ್ತಾ ಇರೋದು ಅದು.
ಅವ್ನಿಗೆ
ಮತ್ತೆ ಹೇಳೋರು ಹೇಳು, ಹೇಳೋರು ಹೇಳು.
ಉಗಿ ಅವ್ನಿಗೆ.
ಏನ್ ಸುಮ್ನೆ ಮಾಡ್ತಾ ಇದ್ದೀರಾ ನೀವು?
ಪಿಚ್ಚೇಡಿಗೆ ಏನ?
ಎಲ್ಲ ಸುಮ್ನೆ ಮಾಡ್ತೀರಾ? ಕನ್ನಡ ರಾಜ್ಯದ
20,000 ಕೊಟ್ಬಿಟ್ಟು ಕನ್ನಡ ಇಲ್ಲ ಮಾಡೋದಿಲ್ಲ ನಾವು.
ಓ, ನೀವು ಮಾಡ ಇಲ್ಲಾಂದ್ರೆ ನೀವು ಮಾಡಕ್ಕೆ ಹೋಗಲ್ಲ ನೀವು.
ಈಗ ಬಂದು 20,000 ದುಡ್ಡು ಕೊಟ್ಟು
ನಾನ್ ಕೇಳಿದ್ರೆ ನಾನು ಏನ್ ಮಾತಾಡಿಲ್ಲ.
ಮಾಡಕ್ಕೆ ಹೋಗಲ್ಲ ನೀವು. ದುಡ್ಡುಗಳಿಲ್ಲ ನಿನ್ನ ಹತ್ರ ದುಡ್ಡು ಮಾಡ್ತೀಯಾ?
ನನ್ಗೆ ಅವ್ನ ಅಮ್ಮನ್ನ ಯಾವ ಸ್ಯಾಟದ ಕನ್ನಡಿಗನೋ ನೀನು,
ನಿನ್ನ
ನೀನ್ ಊರವ್ರ ಹತ್ರ ತಗೊಂಡ್ ನೀನ್ ಮಾಡೋದ್ ನೀನು.
ಇದು ಏನ್ ಸ್ಯಾಟೆ ಕಿತ್ಕತೀಯನೋ ನೀನು ಅಂತ ಕೇಳ್ತವನೆ.
ತಮಿಳ್ನಾಡು ಕೊಡ್ತಾರೆ ಮಾಡ್ತೀವಿ ನಾವು.
ನೀನ್ ಊರವ್ರ ಹತ್ರ ತಗೊಂಡ್ ನೀನ್ ಮಾಡೋದ್ ನೀನು.
ಹೇಳ್ತಾನಲ್ಲ ಮಾತಾಡಲ್ಲ ನಾನು ಅಂತ ಕೈಯೆಲ್ಲ ಕೊಡ್ತಾವನಲ್ಲ.
ನಾನ್ ಮಾತಾಡಲ್ಲ. ಏನ್ ಗುರು ಈಗ? ಏನೀಗ?
ಇರು.
ಬೇಡ, ಹೋಯ್ತಾ ನೀನ್ ತಮಿಳ್ನಾಡ್ಗೆ.
ನಾನ್ ಹೋಗಲ್ಲ, ನಾನು ಇಲ್ಲೇ ಇರೋದು, ನಾನು ಹುಟ್ಟು ಬೆಳ್ದಿರೋದು ಇಲ್ಲೇ.
ಕನ್ನಡ ಬರಲ್ವಲ್ಲ ನಿಂಗೆ?
ಬರಲ್ಲ ಅಂದ್ರೆ ನಿನಗೇನು? ನಾನ್ ಬಂದಿಲ್ಲ ಅಂದ್ರೆ ನಿನಗೇನು?
ಬರಲ್ಲ ಅಂದ್ರೆ ಹೋಯ್ತಾ ಇರು, ಇರ್ಬೇಡ ಇಲ್ಲಿ.
ಆಗಲ್ಲ ಅಂದ್ರೆ ಹೋಗು. ಹೋಗಯ್ಯ, ನೀನ್ ಹೋಗಯ್ಯ ಫಸ್ಟ್, ನೀನ್ ಹೋಗು.
ಕನ್ನಡಕ್ಕ ನಾನು
ಕರ್ನಾಟಕದವನಂದ್ರೆ ನೀನ್ ಎಲ್ಲಾ ಕಡೆ ಇರಕ್ಕಾಗಲ್ಲ.
ನೋಡ ಅಲ್ಲಿ ಮರ್ಯಾದೆ, ನಾನು ಮರ್ಯಾದೆ ನೋಡ
ಮರ್ಯಾದೆ ಎಲ್ಲ ಕೊಡಕ್ಕಾಗಲ್ಲ.
ನೋಡೋಣ ಯಾವ ತರ ಮಾತಾಡ್ತಾವ್ ನೋಡೋಣ.
ಊರಿಗೆ ಉಣ್ಣಂಗ್ ಮಣ್ಣೆ.
ವಯಸ್ಸು ಅಯ್ಯ ಇದಕ್ ನೋಡೋಣ, ಇದಕ್ ಭಯ ಅಂತ ಗುರು ಲೋಡಿ ಕಬಲ್ ಅಂತ ಹೇಳ್ತಿದಾರೆ.
ನೋಡ, ಏನು ಏನು ಕೆಟ್ಟ ನಾನು ನಾನು ರೆಸ್ಪೆಕ್ಟ್ ಕೊಡ್ತಾ
ಮರ್ಯಾದೆಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಇವಾಗ ನಿನ್ಗೇನ್ ಹೇಳ್ತಿದ್ಯಾ?
ನೀನೇನೋ ಮಾತಾಡಿದ್ದು,
ಇದ್ದೀನಿ.
ಏನೇ ಮಾತಾಡ್ತಿಲ್ಲ, ಕೇಳಿಸ್ಕೊ ಇಲ್ಲಿ. ನಾನು ಏನ್ ಮಾತಾಡ್ತಾ ಇದ್ದಿದ್ದು?
ನೀನೇನೋ ಮಾತಾಡಿದ್ದು, ನೀನೇನ್ ಮಾತಾಡ್ದೆ ನಮ್ ತಂದೆ ಹತ್ರ?
ನಾನೇನ್ ಮಾತಾಡ್ದೆ? ಏನ್ ಮಾತಾಡ್ದೆ? ಏನ್ ಮಾತಾಡ್ದೆ?
ಏನ್ ಮಾತಾಡ್ದೆ ಗೊತ್ತಿಲ್ಲ ನಿನ್ಗೆ.
ಏನ್ ಮಾತಾಡ್ದೆ ಹೇಳು, ನೀನ್ ಹೇಳು, ಏನ್ ಹೇಳ್ದೆ ಹೇಳು, ಹೇಳು.
ಏನ್ ದೂರ ಹೋಗ್ತಿದ್ಯಾ? ಬಾರ ಇಲ್ಲಿ.
ಇಲ್ಲಿ ವಿಡಿಯೋ ಮಾಡ್ತಾ ಇದೀನಿ, ಹೇಳು. ದೂರ ಇಲ್ಲಿ ಹೋಗ್ತಿಲ್ಲ ಅಲೇ.
ಬಾರಲ್ಲೋ, ನೀನ್ ವಿಡಿಯೋ ಇಟ್ಕೊಂಡು ಏನು ಕಿತ್ಕೊಳಕ್ಕಾಗಲ್ಲ, ಎತ್ಕೊಂಡು ಹೋಗು.
ಹೇಳು, ಏನ್ ಹೇಳ್ದೆ ಹೇಳು. ಏನು? ಏನ್ ಹೇಳು ಹೇಳು.
ಕೊಡ್ತೀಯಾ? ಹೋಗ್ ಕೊಡೋಗು, ಹೋಗು.
ಏನ್ ಕಿತ್ಕೊಳಕ್ಕಾಗಲ್ಲ? ಏನಿದೆ ಕಿತ್ಕೊಳಕ್ ನಿನ್ ಹತ್ರ?
ಏನು ಕಿತ್ಕೊಳಕ್ಕಾಗಲ್ಲ ನಂದು, ಹೋಗು, ಕಿತ್ಕೋ ಹೋಗು.
ಏನಿದೆ ನಿನ್ ಹತ್ರ ಕಿತ್ಕೊಳಕ್ಕೆ? ಫಸ್ಟ್ ನಿನ್ ಹತ್ರ ಏನಿದೆ ನೀನ್ ನೋಡ್ಕೋ.
ಏನ್ ಕಿತ್ಕೊತ ಕಿತ್ಕೊಳ್ಳೋ.
ನಿನ್ ಹತ್ರ ಏನಿದೆ ನೋಡ್ಕೋ ಫಸ್ಟ್. ಕಿತ್ಕೊಳ್ಳೋಣ ಏನ್ ಬಿಡೋಣ ಅಂತ.
ಬೇಜಾನ್ ಇಟ್ಟಿದೀನಿ, ನಿನಗೆಲ್ಲ ತೋರ್ಸ ಅವಶ್ಯಕತೆ ಇಲ್ಲ.
ಲೋ ಹೋಗಲ್ಲ, ಲೋ ಹೋಗು. ನೋಡ್ತಿರೋ ನಿನ್ ತಾಕತ್ ನೋಡ್ತೀನಿ ಇರೋ. ಇವಾಗ ಈ ತಾಕತ್ ನಿನ್ ಗಂಡಸ್ತಾನ ಇವಾಗ ಹಿಂಗೆ ಇಟ್ಕೋ.
ತಾಕತ್ ನಾನ್ ತೋರಿಸ್ತೀನಿ ನಿನ್ಗೆ.
ನೀನ್ ತೋರಿಸ್ತೀನಿ ನಿನ್ ಬಂಡವಾಳ ಏನು ಅಂತ ಇವಾಗ ತೋರಿಸ್ತೀನಿ ಲೇ.
ಹೌದು, ಅದೇ ನೀನ್ ಅವಾಗ ತಾಕತ್ತಿತ್ತಿಲ್ಲ.
ಇವಾಗ ಅವಾಗ ತಾಕತ್ತಿರ್ಲಿಲ್ಲ ನನ್, ಇವಾಗ ಆಯ್ತು, ನಂಗೆ ತಾಕತ್ತಿಲ್ಲ ಅಪ್ಪ.
ಮಾತಾಡ, ನೀನ್ ಎಷ್ಟು ಮಾತಾಡ್ತೀಯ ಮಾತಾಡೋ.
ಇವಾಗ ಇಟ್ಕೋ ಈ ತಾಕತ್, ನಾನು ನೋಡ್ತೀನಿ, ಇಟ್ಕೋ ಇವಾಗ ಹಂಗೆ. ನಿನ್ ಗಂಡಸ್ತಾನ ಹಿಂಗೆ ಇಟ್ಕೋ.
ಅದೇನು ಸ್ವಲ್ಪ ಗಲಾಟೆ ಹುಡುಗರ್ನ ಮಾಡ್ತಾರೆ ಅವರು.
ಏನು ಯಾರಮ್ಮನು ಏನೋ ನಮ್ಮನ್ ಕನ್ನಡ ಅಂತ ಹೇಳ್ತೀಯ ನೀನು?
ಏ ಅಪ್ಪು ಗಾಡಿ
ಏಯ್, ನಾನ್ ಕೇಳಿದೀನಿ
ಏನ್ ಹೇಳ್ತೀಯ ನೀನು?
ಮಾತಾಡಲ್ಲ ನಾನೀಗ.
ಏನೋ ಸ್ಯಾಡ್ ಕನ್ನಡ ಮಾತಾಡಲ್ಲ ನೀ ಅಂತ ಹೇಳಿ.
ಮಾಡ್ತಾ ಈಗ? ನಾನ್ ಮಾತಾಡ್ತಾ ಹೋಗಲಿ.
ಅವಾಗ ಮಾತಾಡ್ದಲ್ಲ ಮಾತಾಡಿ ಇವಾಗ. ನೀನ್ ದಮ್ಮಿದ್ರೆ ಮಾತಾಡು. ಅವಾಗ ಮಾತಾಡ್ದಲ್ಲ, ಅವಾಗ ಆಟದಲ್ಲಿ.